ಮಾದಾಪುರ.
ಮೊಕ್ಕ ನೋಡಿ ಹೇಳ.
ಮಾದಾಪುರ. ಮಾದಾಪುರ ಅಧ್ಯಕ್ಷರಾಗಿರ್ತಕ್ಕಂಥ ಆ, ಅಶೋಕ್, ಆಮೇಲೆ ನಿರ್ದೇಶಕ ಶಿವಕುಮಾರ್, ಹ್ಮ್, ರಾಜ್ಯ ನಿರ್ದೇಶಕರಾಗಿರ್ತಕ್ಕಂಥ ಶಿವಕುಮಾರ್, ಕೆ ಎನ್ ಪ್ರಭು ಅವರು ಮಾತಾಡ್ತಾರೆ.
ಅಶೋಕ್. ಇಪ್ಪತ್ತೆಂಟನೇ ಎಷ್ಟನೇ ಹದಿನೆಂಟಲ್ಲ ಹದಿನೆಂಟು ಹನ್ನೆರಡು ಬೆಳಗಾಂ ವಿಧಾನ ವಿಧಾನ ಅಧಿವೇಶನದಲ್ಲಿ ಛಲವಾದಿ ನಾರಾಯಣ ಸ್ವಾಮಿಗಳು ಅಲಮಾರಿ ಒಂದು ನಲವತ್ತೊಂಬತ್ತು ಒಕ್ಕೂಟದವರು ಒಂದು ಸಭೆ ಕರೆದು ಉದ್ದೇಶಿಸಿ ಮಾತಾಡಿರ್ತಾರೆ. ಅಲ್ಲಿ ಛಲವಾದಿ ಸ ನಾರಾಯಣ ಸ್ವಾಮಿಯವರು ಈ ಕೊರಚ ಅವ್ರನ್ನ ಅಲಮಾರಿ ಸಂಘದಿಂದ ಕೈ ಬಿಡಬೇಕು, ಒಳ ಮೀಸಲಾತಿಯಿಂದನೂ ಕೈ ಬಿಡಬೇಕು, ಇವರು ಎರಡು ಕಡೆಯೂ ಅಲ್ಲ ಅಂತ ಒಂದು ಹೇಳಿಕೆ ಕೊಟ್ಟಿರ್ತಾರೆ, ಬಹಿರಂಗವಾಗಿ ಹೇಳಿಕೆ ಕೊಟ್ಟಿರ್ತಾರೆ. ಇದನ್ನು ಖಂಡನೆಯಾಗಿ ಇದೊಂದು ಪ್ರೆಸ್ ಮಾಧ್ಯಮ ಕರೆದಿದ್ದೀವಿ. ಇವತ್ತು ರಾಜ್ಯದಲ್ಲಿ ಕೊರಚರು ಯಾವ ಸ್ಥಿತಿಯಲ್ಲಿದ್ದಾರೆ? ಇವತ್ತು ಅಸ್ಪೃಶ್ಯತೆಗೆ ಒಳಗಾದಂಥವ್ರು ಯಾರು? ರಾಜಕೀಯದಲ್ಲಿ ಪ್ರಾತಿನಿಧ್ಯ ಪಡೆದಂಥವ್ರು ಯಾರು? ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಉಳಿದಂಥವ್ರು ಯಾರು? ಇದು ಛಲವಾದಿ ನಾರಾಯಣ ಸ್ವಾಮಿ ಗೊತ್ತು. ಇವತ್ತು ಕೊರಚರು ಈಗ ಅಂಧೆಗೂಡಲ್ಲಿ ವಾಸವಾಗಿದ್ದಾರೆ. ಮತ್ತು ಅವರಿಗೆ ಶೈಕ್ಷಣಿಕವಾಗಿಲ್ಲ, ಆರ್ಥಿಕವಾಗಿಲ್ಲ, ಸಾಮಾಜಿಕವಾಗಿಲ್ಲ ಅವರು. ಇವತ್ತು ಕೊರಚರು ಈ ರಾಜ್ಯದಲ್ಲಿ ಯಾರೇ ಆಗಲಿ ಒಬ್ಬ I A S ಅಧಿಕಾರಿಗಳಿಲ್ಲ. ನಮ್ಮ ಉದ್ದೇಶ ಏನಿಲ್ಲ, ಈ ಅಲಮಾರಿ ಪಟ್ಟಿಯಿಂದನೂ ಕೈ ಬಿಡಬೇಕು, ಒಳ ಮೀಸಲಾತಿಯಿಂದ ಕೈ ಬಿಡಬೇಕು. ನಾವೆಲ್ಲ ಹೋಗಿರ್ಬೇಕು ಈ ಕೊರಚರು? ಅಸ್ಪೃಶ್ಯತೆಯಲ್ಲಿ ಇವತ್ತೂ ಕಳ್ಳರು, ಕೊರಚರು ಕಳ್ಳರು, ಎಲ್ಲರೂ ಹೋಗಲಿ ಏನಾರು ಆಗಲಿ ಕಳ್ಳರು ಹಣಪಟ್ಟೆ ಈಗಲ್ಲ, ಬ್ರಿಟಿಷ್ ಕಾಲದಿಂದ ನಮಗೆ ಬಂದಿದೆ. ಈ ಉದ್ದೇಶದಿಂದ ಅಸ್ಪೃಶ್ಯ ಒಳಗಾದರೂ ಛಲವಾದಿ ನಾರಾಯಣ ಸ್ವಾಮಿಯವರು ಈ ಕೊರಚರನ್ನ ಅಲಮಾರಿ ಪಟ್ಟಿಯಿಂದ ಬಿಡಬೇಕು, ಒಳ ಮೀಸಲಾತಿಯಿಂದ ಬಿಡಬೇಕು. ಇವತ್ತು ರಾಜ್ಯದಲ್ಲಿ ಈ ಛಲವಾದಿಯ ಛಲವಾದಿಯವರು ಒಬ್ಬ I A S ಅಧಿಕಾರಿಗಳು ಎಷ್ಟು ಜನ ಇಲ್ಲ, ಎಷ್ಟು ಜನ ಎಮ್ ಎಲ್ ಎಗಳು ಇಲ್ಲ, ಎಷ್ಟು ಜನ ರಾಜಕೀಯದಲ್ಲಿಲ್ಲ. ಒಬ್ಬ I A S officer, I F F officer ರಾಜ್ಯದಲ್ಲಿ ಸುಮಾರುಗಳಿದ್ದಾರೆ.
ಛಲವಾದಿ ಜನಾಂಗದಲ್ಲಿ. ಒಬ್ಬ ಚಲ ಒಬ್ಬ ಮಿನಿಸ್ಟ್ರಾದ ಛಲವಾದಿ ನಾರಾಯಣ ಸ್ವಾಮಿ ಕೊರಚರಲ್ಲಿ ಇದುವರೆಗೂ ಒಬ್ಬರು ಎಮ್ ಎಲ್ ಎಗಳು ಇಲ್ಲ, ಒಬ್ಬ I A S ಆಫೀಸರ್ಗಳಿಲ್ಲ, ಒಬ್ಬ ಕೆ ಎ ಎಸ್ ಆಫೀಸರ್ಸ್ಗಳಿಲ್ಲ ಕೊರಚ ಜನಾಂಗದಲ್ಲಿ. ಈ ಕೊರಚ ಸಮಾಜದಲ್ಲಿ ಯಾರಿಲ್ಲ. ನಮ್ಮನ್ನೇ ಬೇಡ, ಒಳ ಮೀಸಲಾತಿಯಲ್ಲೂ ಬೇಡ ಅಂತೆ, ಅಲೆಮಾರಿ ಸಂಘದಲ್ಲೂ ಬೇಡ ಅಂತ ಹೇಳ್ತಾರೆ. ಇದು ಹೇಳಿಕೆ ಎಷ್ಟರ ಮಟ್ಟಿಗೆ? ಅವರು ಈ ಈ ಹೇಳಿಕೆನ ವಾಪಸ್ ತೊಗೊಬೇಕು. ಆ ಹೇಳಿಕೆ ತೊಗೊಂಡ್ಲಿದ್ರೆ ನಾವು ಉಗ್ರ ಹೋರಾಟ ಮಾಡ್ತೀವಿ. ಮೂವತ್ತನೇ ತಾರೀಕು ಶಿವಮೊಗ್ಗದಲ್ಲಿ ಒಂದು ಹನ್ನೊಂದುವರೆ ಬೃಹತ್ ಪ್ರತಿಭಟನೆ ಇಟ್ಕೊಬೇಕು ಜಿಲ್ಲಾಧಿಕಾರಿ ಕಚೇರಿ ಮುಂದೆ. ಅವ್ರ ಜೊತೆ ಒಂದು ಮನವಿ ಕೊಡಬೇಕು, ಮನವಿ ಮುಖಾಂತರ ಹೇಳಬೇಕು ಅನ್ನೋದೊಂದು ನಾವು ಅಜೆಂಡಾ ರೆಡಿ ಮಾಡ್ಕೊಂಡಿದ್ದೀವಿ. ಇವತ್ತು ಅವರು ಇಷ್ಟರೊಳಗೆ ಅವರು ಕ್ಷಮೆಯಾಚನೆ ಮಾಡಬೇಕು. ಈ ಜನಾಂಗ, ಕೊರಚ ಜನಾಂಗನ ಹೇಳಿಕೆ ಕೊಟ್ಟಿದ್ದು ತಪ್ಪಿದೆ. ಈ ಜನಾಂಗ ಹಿಂದುಳಿದಾರೆ, ಆರ್ಥಿಕವಾಗಿ ಹಿಂದುಳಿದಾರೆ, ಇದು ಹಂದಿಗೂಡಿನಂತ ಇದ್ದಾರೆ, ಇವರು ಕಳ್ಳರು ಅಂತ ಹಣಪಟ್ಟಿ ಪಟ್ಕೊಂಡಿದ್ದಾರೆ. ಇವತ್ತು ದೇವಸ್ಥಾನಗಳಿಗಾಗಲಿ ಎಲ್ಲಾಗಲಿ ಈ ಸಮಾಜದಲ್ಲಿ ನಮಗೆಲ್ಲೂ ಇಲ್ಲ. ಹಾಗಾಗಿ ಅವ್ರ ಹೇಳಿಕೆನ ವಾಪಸ್ ತೊಗೊಬೇಕು, ಕ್ಷಮೆಯಾಚನೆ ಮಾಡಬೇಕು ಅಂತ ಇಲ್ಲಿ ಒಂದು ಪತ್ರಿಕಾ ಮಾಧ್ಯಮ ಮನವರಿಕೆ ಮಾಡಿಕೊಡ್ತಾ ಇದ್ದೀನಿ. ಈ ಸಮಾಜ ಯಾವ ಸ್ಥಿತಿಯಲ್ಲಿದ್ದಾರೆ ಅಂದರೆ ನಿಮ್ಗೆ ಹೇಳಿದರೆ, ನೀವು ಕೇಳಿದರೆ ನಾವು ಎಳೆ ಎಳೆಯಾಗಿ ಹೇಳ್ತೀವಿ. ಇದ್ರ ಹೆಚ್ಚಿಗೆ ಮಾಹಿತಿ ನಮ್ಮ ಮಾದಾಪುರ ಸಿದ್ದೇಶ್ ಅವರು ಮಾತಾಡ್ತಾರೆ.
ಬ್ರಿಟಿಷರ ಕಾಲದಲ್ಲಿ ಕೊರಚರು ಎತ್ತು ಗಾಡಿ ಇಟ್ಕೊಂಡು ಅವರು ಬ್ರಿಟಿಷರು ತರ್ತಕ್ಕಂಥ ಸರಕನ್ನು ಮಾಡ್ತಾಯಿದ್ರು. ಆ ಸಂದರ್ಭದಲ್ಲಿ ರೈಲು ಮಾರ್ಗ ಬಂದಾಗ ಇವರಿಗೆ ಯಾವುದೇ ಥರ ಎತ್ತು ಗಾಡಿ ಯೂಸ್ ಮಾಡಿ ದುಡಿಮೆ ಮಾಡ್ಕೊಂಡು ತಿನ್ನೋಕ್ಕಾಗದೆ ಇವರು ಅಲೆಮಾರಿಗಳಾಗ್ತಾರೆ. ಆಗಿನ ಬ್ರಿಟಿಷರ ಕಾಲದಲ್ಲಿ ಅಲೆಮಾರಿ ಆಗ್ತಾರೆ. ತದನಂತರದಲ್ಲಿ ಇವರು ಜೀವನೋಪಾಯಕ್ಕಾಗಿ ಮೆಣಸಿನಕಾಯಿ, ರಾಗಿ, ಭತ್ತ ಈ ಥರದ ದವಸ ಧಾನ್ಯಗಳನ್ನು ಕದ್ ಕದ್ದು ತಿನ್ನೋದ್ರ ಮುಖಾಂತರ ಇವರು ಜೀವನ ಸಾಗಿಸ್ತಾ ಇದ್ರು. ನಂತರದಲ್ಲಿ ಬ್ರಿಟಿಷ್ ಗೌರ್ಮೆಂಟು ಹತ್ತೊಂಬತ್ತು ನೂರ ಹದಿನೆಂಟು ಎಪ್ಪತ್ತೊಂದರಲ್ಲಿ ಹದಿನೆಂಟುನೂರ ಎಪ್ಪತ್ತೊಂದರಲ್ಲಿ ಇವ್ರನ್ನ ಟ್ರೈಬಲ್ ಆ್ಯಕ್ಟ್ ಅಂತ ಒಂದು ಆ್ಯಕ್ಟ್ ಮಾಡಿ ಇವ್ರನ್ನ ಬಂಧಿಸ್ತಾರೆ, ನಮ್ಮನ್ನು ಕೊರಚರನ್ನ ಬಂಧಿಸ್ತಾರೆ.
ನಮ್ಮನ್ನು.
ಈಗಲೂ ಕೂಡ ನೀವು ನೋಡ್ಬೋದು, ಹುಬ್ಳಿಯಲ್ಲಿ ಸೆಟ್ಲ್ಮೆಂಟ್ ಏರಿಯಾ ಅದು ಜೈಲು, ಆಮೇಲೆ ಗದಗದಲ್ಲಿ ಸೆಟ್ಲ್ಮೆಂಟ್ ಏರಿಯಾ, ಬೆಂಗಳೂರಲ್ಲಿ ಸೆಟ್ಲ್ಮೆಂಟ್ ಏರಿಯಾ, ಬಾಂಬೆಯಲ್ಲಿ ಸೆಟ್ಲ್ಮೆಂಟ್, ಇಡೀ ದೇಶದಲ್ಲೇ ಈ ಕೊರಚರ್ನ ಏನು ಮಾಡ್ತಾರೆ ಅಂತಂದರೆ ಅಲ್ಲಿ ಕೂಡಾಕ್ತಾರೆ. ಕೂಡಾಕಿದ್ಮೇಲೆ ಸರ್ ಎಲ್ಲರಿಗೂ ನಲ ನಲವತ್ತೇಳರಲ್ಲಿ ಸ್ವಾತಂತ್ರ್ಯ ಬಂದು ನಮಗೆ ಐವತ್ತೆರಡರಲ್ಲಿ ಸ್ವಾತಂತ್ರ್ಯ ಬರುತ್ತೆ. ಯಾಕೆಂದರೆ ಐವತ್ಮೂರರಲ್ಲಿ ಸ್ವಾತಂತ್ರ್ಯ ಬರುತ್ತೆ. ನಮಗೆ ಕೊರಚರನ್ನ ಬಂಧಿಸ್ತಿದ್ರು. ನಾವು ಆ ಸೆಟ್ಲ್ಮೆಂಟ್ ಏರಿಯಾದಲ್ಲಿ ಇರಬೇಕಿತ್ತು. ನಾವು ಮದುವೆನೋ ಯಾರೋ ಸತ್ತಾಗ ಹೋಗ್ಬೇಕಿಂತಂದರೆ ಅಲ್ಲಿರೋ ಶಾನ್ಭಾಗನ ಹತ್ರ ಒಂದು ಚೀಟಿ ತಗೊಂಡು ನಾವು ಹೋಗ್ಬೇಕಿತ್ತು. ತದನಂತರದಲ್ಲಿ ಮತ್ತೆ ಸಂಜೆ ಐದು ಗಂಟೆಗೆ ಬಂದ ಚೀಟಿ ತೋರಿಸಿ ಮತ್ತೆ ಬಂದಿಖಾನೆ ವಾಸವಾಗಿ ವಾಸವಾಗಿರ್ಬೇಕಿತ್ತು. ಈ ಒಂದು ಪರಿಸ್ಥಿತಿಯಲ್ಲಿ ಈಗಲೂ ಕೂಡ ನಾವು ವಾಸವಾಗಿರೋ ಸಂದರ್ಭದಲ್ಲಿ ಮಾನ್ಯ ಛಲವಾದಿ ನಾರಾಯಣ ಸ್ವಾಮಿ ಅವರು, B J P M L C ಅವರು ಅವರ ರಾಜಕೀಯ ಹಿತದೃಷ್ಟಿ ಇಟ್ಕೊಂಡು ಈ ಸಮಾಜನ ಎಲ್ಲ ಸೋದರ ಸಂಬಂಧಿಗಳೇ, ಆದರೆ ಛಲವಾದಿ ನಾರಾಯಣ ಸ್ವಾಮಿ ಅವರು ಯಾಕೆ ಈ ಥರ ಹೇಳಿಕೆ ಕೊಟ್ಟಿದ್ದಾರೆ ಅನ್ನೋದು ನಮಗೆ ಗೊತ್ತಾಗ್ತಿಲ್ಲ. ಅವ್ರಿಗೇನಾರ ಒಂದು ಜಾತಿ ಹೊಡೆದು ರಾಜಕೀಯ ಮಾಡ್ಬೇಕು ಅಂತಂದರೆ ಈ ದೇಶದಲ್ಲಿ ರಾಜ್ಯದಲ್ಲಿ ಆಗಲ್ಲ. ಯಾಕಂದರೆ ಎಲ್ಲ ಸೋದರ ಸಂಬಂಧಿಗಳೇ ಆಗಿದ್ದೀವಿ ನಾವು. ನಮ್ಮ ಈಗಲೂ ಕೂಡ ನಮ್ಮ ಜಾತಿಯ ಜನ ಕೊರಚರು ಯಾವ ಥರ ಬದುಕ್ತಾರೆ ಅಂದರೆ ಹಂದಿಗಳ ಥರ, ಹಂದಿಗಳು ಹೆಂಗೆ ವಾಸವಾಗಿದ್ದಾರಲ್ಲ ಆ ಥರ ವಾಸವಾಗಿದ್ದಾರೆ. ನೀವು ನಾವು ನೋಡ್ಬೋದು, ನಾವು ಮೊನ್ನೆ ಎಲ್ಲ ಅದನ್ನೆಲ್ಲ ವೀಡಿಯೋ ಮಾಡಿ ಕ್ಲಿಪ್ ಮಾಡಿ ಎಲ್ಲದನ್ನು ಕೂಡ ನಾಗಮೋಹನ್ ದಾಸ್ ಅವರಿಗೆ ವರದಿ ವರದಿ ಮಾಡಿದ್ದೀವಿ ಸರ್. ಈಗಲೂ ಗುಡಿಸಲಲ್ಲಿ ವಾಸ ಮಾಡ್ತಾರೆ, ಕರೆಂಟ್ ಇಲ್ಲ, ನೀರು ಇಲ್ಲ, ಪಟ್ಟಣ ಪಂಚಾಯತಿಯಲ್ಲೂ ನೀರಿಲ್ಲ, ನಗರಸಭೆಯಲ್ಲೂ ನೀರಿಲ್ಲ, ಆಮೇಲೆ ಗ್ರಾಮ ಪಂಚಾಯತ್ಗಳಲ್ಲಿ ನೀರು ಕೊಂಡು ನೀರು ಕುಡಿಯುವಂಥ ಪರಿಸ್ಥಿತಿಯಲ್ಲಿ ಈ ಕೊರಚ ಸಮಾಜ ಬದುಕ್ತಾ ಇದೆ. ಹಾಗಾಗಿ ನಾವು ಚಲವಾದ ನಾ ಛಲವಾದಿ ನಾರಾಯಣ ಸ್ವಾಮಿ ಅವ್ರನ್ನ ಬಿ ಜೆ ಪಿ ರಾಜ್ಯಾಧ್ಯಕ್ಷರು ಬಿ ವೈ ವಿಜಯೇಂದ್ರ ಅವರು ಅವ್ರನ್ನ ಕರೆಸಿ ತಿಳುವಳಿಕೆ ಹೇಳ್ಬೇಕು.
ಕ್ಷಮೆಯಾಚನೆ ಮಾಡಿ
ಒಂದು ತಿಳುವಳಿಕೆ ಹೇಳ್ಬೇಕು ಅವ್ರಿಗೆ ಒಂದು.
ತಿಳುವಳಿಕೆ ಅಲ್ಲ, ಛೀಮಾರಿ ಹಾಕಬೇಕು.
ಇನ್ನೊಂದೇನಪ್ಪ ಅಂತಂದರೆ, ನಾರಾಯಣ ಸ್ವಾಮಿ ಅವರು ಹದಿನೈದು ದಿನದೊಳಗೆ ನೀವು ಈ ಸಮಾಜಕ್ಕೆ ಕ್ಷಮೆ ಯಾಚನೆ ಮಾಡದೇ ಹೋದಲ್ಲಿ ನಾವು ಕರ್ನಾಟಕ ರಾಜ್ಯದಂಥ ಉಗ್ರ ಹೋರಾಟ ಮಾಡಬೇಕು ಅಂತೇಳಿ ನಾವು ತೀರ್ಮಾನ ಮಾಡಿದ್ದೀವಿ.
ಮೂವತ್ತನೇ.